माया व्यापे नहीं
ದೇಶದ ಮಹಾತ್ಮ ಗಾಂಧೀಜಿಯವರು ಪೂಜ್ಯ ಭಾವನೆಯಿಂದ ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ದುರಂತ ಇತ್ತೀಚಿನ ದಿನಗಳಲ್ಲಿ ಗಾಂಧೀಜಿಯವರ ಅವರ ಹೋರಾಟನೇ ಭಾಳ ಜನರಿಗೆ ಅದು ಸ್ವತಂತ್ರ ತಂದು ಕೊಟ್ಟಿದ್ದೇ ತಪ್ಪಾಗ್ಬಿಟ್ಟಿದೆ ಭಾಳ ಜನರಿಗೆ. ಆ ಸ್ವತಂತ್ರ ತಂದುಕೊಟ್ಟಂಥ ಮಹನೀಯನ ನೆನಪು ಮಾಡೋದೇ ಇವತ್ತು ಕಷ್ಟದ ಮಾದರಿಯಲ್ಲಿ ಕೂತ್ಬಿಟ್ಟಿದ್ದಾರೆ ಜನ. ಆದರೆ ಈ ದೇಶ ಯಾವ ರೀತಿಯಾದ ಇವತ್ತು ಅವರು ಒಗ್ಗೂಡಿಸಿ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿದ್ದು ಅಂಥ ಮಹಾತ್ಮನೇ ಇವತ್ತು ದೇಶದಲ್ಲಿ ಗೋಡ್ಸೆ ಅಂತ ಒಬ್ಬ ಪಾಪಿ ಗುಂಡಿಟ್ಟು ಕೊಲೆ ಮಾಡಿ ಸಾಯಿಸ್ತಾನೆ. ಅಂಥ ವ್ಯಕ್ತಿನ ಇವತ್ತು ಭಾಳಷ್ಟು ಜನ ಇವತ್ತು ಅವನು ಹೊಗಳ್ತಾರೆ. ಇವತ್ತು ಎಲ್ಲಿಗೆ ಬಂದು ಹೋಯ್ತು ಈ ದೇಶದ ಪರಿಸ್ಥಿತಿ? ಈ ದೇಶದ ಸ್ವಚ್ಛ ಭಾರತಕ್ಕೆ ರಾಷ್ಟ್ರದಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವ್ರನ್ನ ತಗೊಳ್ತಾರೆ, ಮತ್ತು ಅದೇ ಮಹಾತ್ಮ ಗಾಂಧೀಜಿಯವ್ರನ್ನ ತೆಗಳ್ತಾರೆ, ಒಂದು ಭಾಗದಲ್ಲಿ ತಗೊಳ್ತಾರೆ. ಇಂಥ ಪರಿಸ್ಥಿತಿ ಈ ದೇಶದಲ್ಲಿ ಬಂದಿದೆ ಇವತ್ತು. ಇವತ್ತು ಸಾಗರದಂಥ ಕ್ಷೇತ್ರಕ್ಕೂ ಸಹ ಮಹಾತ್ಮ ಗಾಂಧೀಜಿಯವರು ಬಂದ್ರಂತ ಚಂದ್ರಗುತ್ತಿಯವರು ಹೇಳಿದ್ಮೇಲೆ ನಮ್ಗೆ ಗೊತ್ತಾಗಿತ್ತು. ಯಾಕಂದರೆ ಮಹಾತ್ಮ ಗಾಂಧೀಜಿಯವರು ಎಲ್ಲಿ ಹೋಗಿದ್ರು ಏನು ಬಂದಿದ್ರು ಅಲ್ಲ, ಈ ದೇಶ ಕಂಡಂಥ ಮಹಾತ್ಮನ ಇವತ್ತು ನಾವು ನೆನಪು ಮಾಡೋದು ಯಾಕಂತ ಹೇಳಿದ್ರೆ, ಈ ದೇಶದಲ್ಲಿ ಯಾವುದೇ ಅಹಿತಕರ ಘಟನೆ ಇಲ್ಲದೆ, ಯಾವುದೇ ಅಸ್ತ್ರಗಳಿಲ್ಲದೆ, ಯಾವುದೇ ಕತ್ತಿಗಳು ಗುಡಾಣಗಳಿಲ್ಲದೆ ಈ ದೇಶಕ್ಕೆ ಶಾಂತಿಯುತವಾದಂಥ ಇವತ್ತು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದು ಸಾಮಾನ್ಯ ಅಲ್ರಿ ಇವತ್ತು. ಇವತ್ತಾದರೆ ನೋಡಿ, ಪಾಕಿಸ್ತಾನ ಇದು ಇದೆ ಅಂತಂದ್ರೆ ಏಕ್ದಮ್ ಬಾಂಬು ಗುಂಡು ಡಮ್ ಡಮ್ ಅನ್ಬೇಕ್ಬಿಟ್ರೆ ಅದು ಯಾವುದೂ ಇಲ್ಲದೇ ಶಾಂತಿಯುತವಾಗಿ ರಾಷ್ಟ್ರಕ್ಕೆ ಇವತ್ತು ಸ್ವಾತಂತ್ರ್ಯ ಕೊಟ್ಟಂಥ ಮಹಾತ್ಮನ ಇವತ್ತು ಬಹಳ ಜನ ಇವತ್ತು ಕೆಟ್ಟದಾಗಿ ಮಾತಾಡ್ತಾರೆ ಅಂದಾಗ ಎಷ್ಟು ನೋವಾಗ್ಬೋದು. ಯಾವುದೋ ಒಬ್ಬ ಹಿಂದುತ್ವವಾದಿಗಳು ಅವ್ರು ಕೆಲವರು ಮನಸ್ಥಿತಿ ಕೆಲವರು ಸರಿ ಇರೋದಲ್ಲ. ನಾನು ನೋಡಿದೆ ಒಂದ್ಸರಿ, ಎಷ್ಟೋ ಕಡೆ ನೋಡಿದೆ, ನಾನು ಭಾಳ ಕಡೆ ನೋಡಿದೆ. ಒಂದು ಕಡೆ ಆ ಮಹಾತ್ಮ ಗಾಂಧೀಜಿಯವ್ರ ಫೋಟೋಕ್ಕೆ ಅವ್ರ ಫೋಟೋಕ್ಕೆ ಅವರು ಬೇ ಇದು ಬೇರೆ ಬೇರೆ ಇದರಲ್ಲಿ ಅಸಹ್ಯವಾಗಿ ಅವರಿಗೆ ಇದು ಮಾಡೋದು, ಚಪ್ಪಲಿ ಹಾರ ತೋರಿಸೋದು ಇವೆಲ್ಲ ಮಾಡ್ತಾರಂದ್ರೆ ಈ ದೇಶದ ಪ್ರಧಾನಮಂತ್ರಿ ನೋಡಿ ಸಹ ಸುಮ್ಮನೆ ಇರ್ತಾರೆ ದೇಶದ ಪ್ರಧಾನಮಂತ್ರಿಗಳು ಅಂತ ಹೇಳಿದ್ರೆ ಈ ದೇಶದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಯೋಚನೆ ಮಾಡಬೇಕು. ಅದಕ್ಕಾಗಿ ಬಂಧುಗಳೇ, ಮಹಾತ್ಮ ಗಾಂಧೀಜಿಯವರು ಅಮರ ಹೇ, ನಮ್ಮ ಜೊತೆಗಿದ್ದಾರೆ ಅವರು ಇವತ್ತಿಗೂ. ಅವರ ನೆನಪಿಡ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಕರ್ನಾಟಕಕ್ಕಲ್ಲ, ಇಡೀ ದೇಶದ ಕಾಂಗ್ರೆಸ್ ಇವತ್ತು ಅವರು ಯಾವತ್ತೂ ನಾವು ಬೇಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಮಹಾತ್ಮರವನ್ನು ನೆನೆಯುತ್ತಾ ಇವತ್ತು ಸಂಭ್ರಮ ಆಚರಣೆ ಮಾಡಿಕೊಳ್ಳುತ್ತಾ ಎಲ್ಲರೂ ಇದೇ ಥರ ಪ್ರತಿ ವರ್ಷವೂ ಸಹ ಮಹಾತ್ಮ ಗಾಂಧೀಜಿಯವರು ನಾವು ಸಣ್ಣದಾಗಿ ಒಂದು ಇಲ್ಲೇ ಪುಷ್ಪಾರ್ಚನೆ ಮಾಡಿ ಒಂದು ಸಣ್ಣಗೆ ಮಾಡ್ತಿದ್ವಿ. ಆದರೆ ಇಬ್ಬರು ಮುಖಂಡರು ಎಲ್ಲರೂ ಬರಬೇಕು, ಸಂಭ್ರಮದಲ್ಲಿ ಇರಬೇಕು. ಅವ್ರದ್ದೊಂದು ಫೋಟೋ ಮೆರವಣಿಗೆ ನಮ್ಮ ನಗರಸಭೆ ಎದುರುಗಡೆ ಹೋಗಿ ಹಾರ ಹಾಕಿ ಬಂದಿದ್ದೀನಿ ಬೆಳಿಗ್ಗೆನೆ. ಹೀಗೆ ಅವರ ಭಾಳ ಒಂದು ಸೇವೆ ಮನಸ್ಸನ್ನು ನೆನಪು ಮಾಡಿಕೊಂಡು ಭಾರತದಲ್ಲಿ ನಾವೆಲ್ಲರೂ ಸಂಭ್ರಮದಲ್ಲಿ ಆಚರಿಸಿದ್ದೀವಿ. ವರ್ಣ ವರ್ಣಭೀತಿ ಏನಿದೆಯಲ್ಲ, ಏನು ಅದನ್ನು ಸಹ ಹೋಗಲಾಡಿಸಿ ಕ್ರಾಂತಿಕಾರಿ ಬದಲಾವಣೆ ಕೊಟ್ಟಂಥವ್ರು ಬಹುಶಃ ದಕ್ಷಿಣ ಭಾರತ, ದಕ್ಷಿಣ ಆಫ್ರಿಕಾದಲ್ಲಿ ಬಂದು ಹೋಗಿ ಬಂದಿದ್ದು ನಾವು ನೋಡಿದ್ದೀವಿ. ಅದೆಲ್ಲ ಸರ್ಫರಾಜ್ ಅವರು ಹೇಳಿದ್ದಾರೆ. ನನಗೆ ಗಾಂಧೀಜಿಯವರ ಬಗ್ಗೆ ಮಾತಾಡಲಿಕ್ಕೆ ಅಷ್ಟು ಬರೋದಿಲ್ಲ. ನಮಗೇನಿದ್ರು ರಾಜಕೀಯ ಬಗ್ಗೆ ಮಾತಾಡೋದು ಬಿಟ್ಟರೆ ಇಂಥದ್ದೆಲ್ಲ ಕಷ್ಟ. ಒಂದು ನೂರು ವರ್ಷದ ಸಂಭ್ರಮವನ್ನು ಇಡೀ ರಾಜ್ಯದಲ್ಲಿ ತೋರಿಸ್ಬೇಕಂತ ಇತ್ತು. ಎಲ್ ಇ ಡಿ ಹಾಕಬೇಕು, ಎಲ್ರಿಗೂ ತೋರಿಸ್ಬೇಕಂತ ಹೇಳಿದ್ದಾರೆ. ಅದಕ್ಕಾಗಿ ಎಲ್ ಇ ಡಿ ಹಾಕಿ ನಿಮಗೆ ಆ ಸಂಭ್ರಮವನ್ನು ತೋರಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲೂ ಇಷ್ಟೊತ್ತು ನಮ್ಮ ಭೀಷ್ಮ ಅವರು ಇವತ್ತು ಬಂದು ಕೂತಿದ್ದಾರೆ ಅಂದ್ರೆ ಗಾಂಧೀಜಿಗೋಸ್ಕರ ಬಂದು ಕೂತಿದ್ದಾರೆ. ಏ ನೋಡಿ, ಬೇರೆ ಕಾರ್ಯಕ್ರಮ ಇದ್ರೆ ಸ್ವಲ್ಪ ಸಿಡಿಮಿಡಿಗೊಳ್ಳೋರು. ಹೊರಡ್ತೀರಾ ಕೇಳಿದೆ, ಇಲ್ಲ ಇಲ್ಲ ಇರ್ತೀನಿ ಅಂದ್ರು. ಟೋಪಿ ಹಾಕಿದ ಮೇಲಂತೂ ಇನ್ನೂ ಖುಷಿಯಾಗಿ ಕೂತ್ಕೊಂಡಾರೆ ನೋಡಿದ್ರ. ಹಾಗೆ ಅಂದರೆ ಆ ನಮ್ಗೆ ಇವತ್ತು ಹಾಗಾಗಿ ನಮ್ಮ ಬಡವರ ಗಾಂಧಿಯವರು, ಇದು ನಮ್ಮ ಭೂಮಿ ಕೊಟ್ಟಂಥ ಗಾಂಧಿ ನಮ್ಮ ಗ ನಮ್ಮ ತಾಲೂಕಿನ ಗಾಂಧಿ ಆಗಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಆಗಿದೆ. ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತು.